ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ, ರಚನೆ ಪುರಂದರದಾಸರು. ಹ್ಮ್ ವೈಕುಂಠ ಪತಿತಾನು ವೈಕುಂಠವನೆ ಬಿಟ್ಟು ವೆಂಕಟಾದ್ರಿಗೆ ಹೋಗಿ ಶ್ರೀಕಾಂತ ನಿಂತ. ನಾಲ್ಕು ಕಡೆಯೂ ನೋಡಿ ವಲ್ಮೀಕವನೆ ಕಂಡು ಏಕಾಂತ ಸ್ಥಳವೆಂದು ಬಹುಕಾಲವಲಿದ್ದ. ಚೋಳ ಭೃತ್ಯನು ಶಿರವ ನೊಡೆದ ಗಾಯವ ನೋಡಿ ತಾಳಲಾರದೆ ಸ್ವಾಮಿ ಗುರುಗಳನೆ ಕರೆಸಿ ಹೇಳಿದೌಷಧ ಮಾಡಿ ಕ್ರೋಡ ರೂಪಿಯ ಕಂಡು ಕೇಳಿ ಸ್ಥಳವನೆ ಕೊಂಡು ಲೀಲೆ ತೋರುತ್ತಲೀ ಇರುತ್ತಿರಲು ಒಂದು ದಿನ ತುರಗಾವನೆ ಸ್ಮರಿಸುತ್ತಲೀ ತುರಗ ಬರಲು ಕಂಡು ಮುದದಿ ತಾನೇರಿ ಪರಿಪರಿ ಮೃಗಗಳ ಅಡವಿಯಲಿ ತಾಕೊಂದು ಕರುಣಾಸಾಗರ ಒಂದು ವನವಾ ಕಂಡನು. ವನದಲ್ಲಿ ವನಜಾಕ್ಷಿ ರಾಜಪುತ್ರಿಯ ಕಂಡು ಮನಕೆ ಬಂದಂದಾಡಿ ಕಲಹ ಮಾಡಿದನು. ಮನಸೀಜ ಪಿತತಾನು ಅಶ್ವವ ಕಳಕೊಂಡು ಘನವಾದ ಗಿರಿಯೇರಿ ಮಲಗೀದ ಶ್ರೀಹರಿಯು. ನಗದರ ಮಲಗಲು ಬಕುಳವತಿಯುವಾಗ ಬಗೆ ಬಗೆ ಕೇಳಲು ಶೋಕದಿಂ ನುಡಿದ. ಗಗನ ರಾಜನ ಪುತ್ರಿ ಪದ್ಮಾವತಿಯ ಕಂಡು ಹಗಲು ಇರುಳು ಆಕೆಯ ಮುಖವ ಸ್ಮರಿಸುವೆನು. ಅವಳಿಗೋ ಸುಗವಾಗಿ ಇದ್ದಲ್ಲಿಗೆ ಪೋದೆ ಅವಳಿಂದ ಎನ್ನ ಶ್ವಹತವಾಯಿತಮ್ಮ. ಅವಳ ಹೊರತು ಎನ್ನ ಪ್ರಾಣವೇ ನಿಲ್ಲದು, ಅವಳ ಘಟನೆಯ ನೀನು ಮಾಡಬೇಕಮ್ಮ.
ಅಂದ ಮಾತನು ಕೇಳಿ ಬಕುಳಾವತಿಯುವಾಗ ಆನಂದದಿಂದ ರಾಜಪುರಕ್ಕೆ ತೆರಳಿದಳು. ಸುಂದರಿಯರ ಕಾರ್ಯ ಸ್ಥಿರವಾಗದೆಂದು ಚಂದುಳ್ಳ ಸ್ತ್ರೀರೂಪ ಧರಿಸಿದನು ಶ್ರೀಹರಿಯು. ಕೊರವಂಜಿ ತಾನಾಗಿ ನೃಪಪುರಕ್ಕೆ ಹೋಗಿ ಧರಣೀ ದೇವಿಯ ಮುಂದೆ ಶಕುನ ಹೇಳಿದನು. ತಿರುಗಿ ಬರಲಾತಾಗೆ ಮಗಳ ಕೊಡುವೇನೆಂದು ಹರಿಗೆ ನಿಶ್ಚಯ ಮಾಡಿ ಶುಕರ ಕಳುಹಿದನು. ತಾಪಸೋತ್ತಮ ಬಂದು ಪತ್ರವನೇ ಕೊಡಲು ಶ್ರೀಪತಿಯು ತಾನೋದಿ ಬೆನ್ಹಿಂದೆ ಬರೆದ. ಆ ಪರಮ ವಂದ್ಯಾತ ಸುರ ಸ್ತೋಮವನೆ ಕರೆಸಿ ಈ ಪರಿವೈಭೋಗ ಮಾಡಿದನು ಶ್ರೀಹರಿಯು. ಅಷ್ಟವರ್ಗದ ಕಾರ್ಯ ಮಾಡಬೇಕೆಂದು ಸೃಷ್ಟೀಶನೆದುರಿಗೆ ಹೇಳಿದ ಬ್ರಹ್ಮ. ಅಷ್ಟರೊಳಗೆ ಸ್ವಾಮಿ ಲಕ್ಷ್ಮೀಯ ನೇ ಕರೆಸಿ ನಿಟ್ಟುಸಿರು ಬಿಟ್ಟು ಶೋಕದಿ ನುಡಿದ. ಆ ಕ್ಷಣದಲ್ಲಿ ತಾನು ತರಣಿಯನೇ ಕರೆಸಿ ಇಕ್ಷುಚಾಪನ ಮಾತೆ ಬಳಿಗೆ ಹೋಗೆಂದ. ತಕ್ಷಣದಲ್ಲಿ ಸೂರ್ಯನು ಹೋಗೀತ ನಿಲ್ಲಲು ಹರಿಯ ಅಕ್ಷೇಮವನೇ ಕೇಳಿ ತೆರಳಿದಳು ಬೇಗ. ಬಂದ ಸತಿಯಳ ಕೂಡಿ ಮಂದಿರಕ್ಕೆ ಹೋಗಿ ಹಿಂದೆ ಹೇಳಿದ ವಾಕ್ಯ ನಡೆಸೆಂದ ಶ್ರೀಹರಿಯು. ಸಂದೇಹವಿಲ್ಲದೆ ಸ್ವಾಮಿಯೇ ನಡೆಸೆಂದು ಇಂದಿರಾ ದೇವಿಯು ನುಡಿದಾಳು ಶ್ರೀಹರಿಗೆ. ಸ್ವಸ್ತಿ ವಾಚನ ಮಾಡಿ ಕುಲದೇವರ ನೀಟು ಪ್ರಸ್ತಾವ ಮಾಡಿದ ದ್ವಿಜರ ಸ್ತೋಮಕ್ಕೆ. ಅಸ್ತಾದ್ರಿಗೆ ಸೂರ್ಯನು ಹೋಗಿ ನಿಲ್ಲಲು ಸ್ವಸ್ಥ ಚಿತ್ತದಿ ಲಕ್ಷ್ಮೀ ಸಹಿತ ಮಲಗಿದರು. ಮರುದಿನ ಲಕ್ಷ್ಮೀಶ ರಾಜನ ಪುರಕ್ಕೆ ಸುರಸ್ತೋಮವನೆ ಕೂಡಿ ತೆರಳೀತ ಬಂದ. ಬರುವ ಕೃಷ್ಣನ ಕಂಡು ಶುಕಮುನಿ ಸಂಸ್ತುತಿಸಿ ಹರಿಗೆ ಭೋಜನವನು ಮುದದಿ ಮಾಡಿಸಿದ. ಅಕಳಂಕ ಮಹಿಮಾನು ಬಂದ ವಾರ್ತೆಯ ಕೇಳಿ ಸಕಲ ಜನರ ಕೂಡಿ ಕರೆಯೇ ರಾಜ. ನಿಖಿಲ ಪರಿವಾರವನು ವ್ಯೋಮ ರಾಜನಿಗೆ ಶ್ರೀಕರನು ಹರುಷದಿಂ ಪರಿಚಯವ ಮಾಡಿಸಿದ. ಮುದದಿಂದ ಎದುರ್ಗೊಂಡು ಪರಿಮಳವನೆ ಪೂಸಿ ಸದಮಾಲ ಹೃದಯನ ಕರೆತಂದರು ಮನೆಗೆ. ಪದುಮಾನಾಭನ ಪೀಠದಲ್ಲಿ ಕುಳ್ಳಿರಿಸಿ ಮಧುರ ಮಾತಲಿ ತನ್ನ ತರುಣಿಯೊಡಗೂಡಿ. ಹೇಮಾ ಕುಂಭಗಳಿಂದ ದ್ವಿಜರ ಕೈಯೋಳು ಸ್ವಾಮಿ ಪುಷ್ಕರಣೀಯ ತೋಯವನೆ ತರಿಸಿ ಹೇಮಾ ತಟ್ಟೆಯಲಿ ಸ್ವಾಮಿ ಪಾದವನಿಟ್ಟು ಪ್ರೇಮದಿಂದ ಅಭಿಷೇಕ ಮಾಡಿದನು ರಾಜ. ಚಿನ್ನದ ಕಿರೀಟ ಆಭರಣವನಿಟ್ಟು ಕನ್ಯಾದಾನವ ಮಾಡಿ ಧನ್ಯನಾದ. ತನ್ನ ಮಗಳನೆ ಶ್ರೀನಿವಾಸನಿಗೆ ಒಪ್ಪಿಸಿ ಉನ್ನತ ಪದವಿಯಂ ಚೆನ್ನಾಗಿ ಪಡೆದ. ಮಾವನ ಪಣೆಗೊಂಡು ಮೈದ ಗೋಸ್ತ್ರವ ಕೊಟ್ಟು ಭಾವ ಶುದ್ಧದಿ ತನ್ನ ಮಾವಗೊಂದಿಸಿದ. ಯಾವಾಗ ಕರೆದರು ಬರುವೇನು ನಾನೆಂದು ಪಾವನ್ನ ಮಾಡೆಂದು ಧರಣಿಗೊಂದಿಸಿದ. ಅಷ್ಟ ಗೋಪುರ ಏರಿ ಕಣ್ಣಿಟ್ಟು ನೋಡುತ್ತಲಿ ಎಷ್ಟು ಹೇಳಲಿ ಈಕೆ ಸುಕೃತದ ಫಲವೆಂತೋ. ಅಜರುದ್ರ ಮೊದಲಾದ ಸುರರು ದ್ವಿಜರುಗಳು ಸುರ ಸುಜನಾರಂದಣವೇರಿ ಪುರಕ್ಕೆ ಸಾಗಿದರು.
ಆರು ತಿಂಗಳು ಮೀರಿ ಗಿರಿಗೆ ಪೋಗುವೆನೆಂದು ಧೀರ ತಾನಿಂತನು ಕುಂಬ ಜಾರಾಶ್ರಮದಿ. ಧರೆಯೋಳು ಅಣಕೇರಿ ಸುರಪತಿ ಪ್ರಿಯನಾದ ಸುಗುಣ ವೆಂಕಟನನ್ನ ಪುರಂದರ ವಿಠಲ, ಸುಗುಣ ವೆಂಕಟನನ್ನ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ಹರೇ ಶ್ರೀನಿವಾಸ.